ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಾರ್ಕಂಡೇಯರು ಸನತ್ಕುಮಾರರಲ್ಲಿ ಪಿತೃಗಳು ಅಂದ್ರೆ ಯಾರು ಅಂತ ಕೇಳಿದ್ರು. ಬ್ರಹ್ಮದೇವರ ಮಕ್ಕಳು ಮತ್ತು ಅವರ ಮಕ್ಕಳು, ಇವರಿಬ್ಬರೂ ಕೂಡ ಪಿತೃದೇವತೆಗಳು. ಬ್ರಹ್ಮದೇವರ ಮಕ್ಕಳಿಗೆ ಜ್ಞಾನವನ್ನ ಅವರ ಮಕ್ಕಳು ಉಪದೇಶ ಮಾಡಿದ್ರು, ಆದ್ರಿಂದ ಅವರು ಪಿತೃಗಳು. ಬ್ರಹ್ಮದೇವರ ಮಕ್ಕಳು ಅವರ ಮಕ್ಕಳಿಗೆ ಶರೀರವನ್ನು ಕೊಟ್ಟಿದ್ದರಿಂದ ಪಿತೃಗಳು. ಹೀಗೆ ಪರಸ್ಪರ ಪಿತೃಗಳು ಅಂತ ಕರೆಸಿಕೊಂಡಿದ್ದಾರೆ. ಮಾರ್ಕಂಡೇಯರು ಸನತ್ಕುಮಾರರಲ್ಲಿ ಕೇಳಿದ್ರು, ಕಿಯಂತೋ ಕಿಯಂತೋ ವೈ ಪಿತೃಗಣಾಃ ಕಸ್ಮಿನ್ ಲೋಕೆ ಪ್ರತಿಷ್ಠಿತಾಃ. ಈ ಪಿತೃಗಳ ಗಣ ಎಷ್ಟು ಇದೆ? ಪಿತೃದೇವತೆಗಳ ಗಣ ಎಷ್ಟಿದೆ, ಯಾರೆಲ್ಲ ಇದ್ದಾರೆ, ಸ್ವಲ್ಪ ಅದರ ಬಗ್ಗೆ ಹೇಳಿ ಅಂತ ಕೇಳಿದಾಗ ಹೇಳ್ತಾ ಇದ್ದಾರೆ, ಸಪ್ತೈತೆ ಯಜತಾಂ ಶ್ರೇಷ್ಠ ಸ್ವರ್ಗೇ ಪಿತೃಗಣಾಃ ಸ್ಮೃತಾಃ. ಪಿತೃಗಳ ಗುಂಪು ಅದು 7 ಇದೆ, 7 ಗಣ ಇದೆ ಅಂತ ಹೇಳಿದ್ರು. ಅದರಲ್ಲಿ ವೈರಾಜರು, ಅಗ್ನಿಶ್ವಾತರು, ಬರ್ಹಿಷದರು, ಸುಕಾಲರು, ಆಂಗಿರಸರು, ಸುಸ್ವಧರು, ಸೋಮಪರು ಅಂತ 7 ಭಾಗ, 7 ಗಣ.
ಇವರಲ್ಲಿ ಮೂರು ಮಂದಿ, ಮೂರು ಗಣ ಅವರು ಅಮೂರ್ತರು ಅಂತ. ಉಳಿದ ನಾಲ್ಕು ಗುಂಪು ಅವರು ಸಮೂರ್ತರು ಅಂತ. ಸಮೂರ್ತರು ಅಂತ ಹೇಳಿದ್ರೆ ಶರೀರ ಎಲ್ಲ ಇದೆ ಅಂತ, ಕರ್ಮಜನ್ಯವಾದ ಶರೀರ ಅವರಿಗೆ ಇದೆ. ಅಮೂರ್ತರು ಅಂತ ಹೇಳಿದರೆ ಅವರಿಗೆ ಶರೀರ ಇಲ್ಲ. ಮತ್ತೆ ಏನು? ಧರ್ಮ ಮೂರ್ತಿ ಧರಾಹ ತೇಷಾಂ ತ್ರಯೋಯೇ ಪರಮಾಗಣಾಹ. ಧರ್ಮವೇ ಅವರಿಗೆ ಶರೀರ ಅಂತ. ಅರ್ಥಾತ್ ಅವರು ಕಾಮರೂಪಿಗಳು ಅಂತ ಅರ್ಥ. ಧರ್ಮವೇ ಮೂರ್ತಿವೆತ್ತಂತ ಇರುವವರು ಅವರೆಲ್ಲ. ಇನ್ನು ಉಳಿದವರು ನಾಲ್ಕು, ಚತ್ವಾರೋ ಮೂರ್ತಿಮಂತಶ್ಚ ತ್ರಯಃ ತೇಷಾಂ ಅಮೂರ್ತಯ. ನಾಲ್ಕು ಗುಂಪಿನವರು ಅವರೆಲ್ಲ ಶರೀರವುಳ್ಳವರು, ಕರ್ಮಜನ್ಯವಾದ ಶರೀರವುಳ್ಳವರು, ಮೂರ್ತರಾಗಿರುವವರು ಅಂತ. ಹೀಗೆ ಏಳು ಗಣಗಳಲ್ಲಿ ಮೊದಲ ಮೂರು ಗಣಗಳು ಅರ್ಥಾತ್ ಅಮೂರ್ತ ಗಣ. ಈ ಅಮೂರ್ತ ಗಣಗಳಲ್ಲಿ ವೈರಾದರು, ಅಗ್ನಿಶ್ವಾತ್ತರು, ಬರಿಷದರು ಅಂತ. ಅದರಲ್ಲಿ ವೈರಾದರ ಬಗ್ಗೆ, ವೈರಾದ ಪಿತೃಗಳ ಬಗ್ಗೆ ಸನತ್ಕುಮಾರರು ಹೇಳ್ತಾ ಇದ್ದಾರೆ. ಯಾರು ವೈರಾದರು ಅಂದರೆ ವಿರಾಜಸ್ಯ ದ್ವಿಜಶ್ರೇಷ್ಠ ವೈರಾಜ ಇತಿ ವಿಶ್ರುತಃ. ವಿರಾಜ ನಾಮಕನಾದಂತಹ ಬ್ರಹ್ಮದೇವರ ಮಕ್ಕಳು ಇವರು. ಆದ್ದರಿಂದಲೇ ಅವರಿಗೆ ಹೆಸರು ವೈರಾಜರು ಅಂತ. ಈ ವೈರಾಜರಿಗೆ ಮೂವರು ಕನ್ಯಾಮಣಿಗಳು ಅಂತ. ಏತೇಷಾಂ ಮಾನಸೀ ಕನ್ಯಾ ಮೇನಾ ನಾಮ ಮಹಾಗಿರೇಹೇ. ಪತ್ನಿ ಹಿಮವತಃ ಶ್ರೇಷ್ಠ ಯಸ್ಯ ಮೈನಾಕ ಉಚ್ಯತೆ. ವೈರಾದ ಪಿತೃಗಳಿಗೆ ಮಾನಸಿ ಕನ್ಯೆ ಅವಳೇ ಮೇನಾ ಅಂತ. ಈ ಮೇನಾದೇವಿಗೆ ಮೂವರು ಕನ್ಯೆಯರು. ಒಬ್ಬ ಮಗ.
ವೈರಾಜರಿಗೆ ಮಾನಸಿ ಕನ್ಯೆ ಅಂದರೆ ಮೇನಾದೇವಿ. ಆ ಮೇನಾದೇವಿಗೆ ಮೂವರು ಕನ್ಯೆಯರು, ಒಬ್ಬ ಮಗ ಅಂತೆ, ಅವನೇ ಮೈನಾಕ ಅಂತ, ಮೈನಾಕ ಪರ್ವತ ಅಂತ. ಆ ಮೈನಾಕ ಪರ್ವತನ ಮಗನೇ ಕ್ರೌಂಚ, ಕ್ರೌಂಚ ಪರ್ವತ ಅಂತ. ಮೂವರು ಹೆಣ್ಣು ಮಕ್ಕಳು ಯಾರು ಅಂದರೆ, ಒಬ್ಬಳು ಏಕಪಾಟಲ, ಇನ್ನೊಬ್ಬಳು ಏಕಪರ್ಣ, ಇನ್ನೊಬ್ಬಳು ಅಪರ್ಣ ಅಂತ. ಈ ಹೆಸರು ಬಹಳ ರೋಚಕವಾದಂಥ ಹೆಸರು ಇವುಗಳು. ಈ ಮೂವರು ಹೆಣ್ಣು ಮಕ್ಕಳು ಕೂಡ ತಪಸ್ಸಿಗೆ ಹೋದ್ರು, ಹುಟ್ಟಿದ ಕೂಡಲೇ ತಪಸ್ಸಿಗೆ ಹೋದ್ರು. ಮೇನಾದೇವಿಗೆ ಬಹಳ ಬೇಸರ ಆಯಿತು. ತಪಸ್ಸಿಗೆ ಹೋಗುದು ಅಂದರೆ ಬಹಳ ತಿಂದು ತಪಸ್ಸು ಮಾಡೋದಲ್ಲ, ಏನು ತಿಂತ ಇದ್ದಿಲ್ಲ ಅಂತ. ಅಮ್ಮನ ಒತ್ತಾಯ, ಮೇನಾದೇವಿಯ ಒತ್ತಾಯ, ಏನಾದರೂ ತಿನ್ನಬೇಕು ನೀವು ಅಂತ. ಆಗ ಒಬ್ಬಳು ಮಗಳು ಒಂದು ದಾಸವಾಳದ ಹೂವನ್ನು ತಿನ್ನುತ್ತಾ ಇದ್ಲಂತೆ. ಅದನ್ನು ತಿನ್ನುವುದು ತಪಸ್ಸು ಮಾಡೋದು. ಅದರಿಂದಲೇ ಅವಳಿಗೆ ಹೆಸರು ಬಂತು ಏಕಪಾಟಲ ಅಂತ. ಇನ್ನೊಬ್ಬಳು ಹೂವನ್ನ, ಪುಷ್ಪವನ್ನ ತಿಂತಾ ಇದ್ದಿಲ್ಲ, ಎಲೆಯನ್ನ ತಿನ್ನುತ್ತಾ ಇದ್ಲಂತೆ. ಒಂದು ಎಲೆಯನ್ನು ತಿನ್ನುವುದು, ತಪಸ್ಸು ಮಾಡುದು. ತಾಯಿಯ ಒತ್ತಾಯಕ್ಕೆ ಇದು, ಇಲ್ಲದಿದ್ರೆ ಅದು ಇಲ್ಲ ಅಂತ. ಅವಳಿಗೆ ಹೆಸರು ಬಂತು ಏಕಪರ್ಣ ಅಂತ. ಇನ್ನೊಬ್ಬಳು ಇದ್ದಾಳೆ, ಅವಳು ಹೂವನ್ನು ತಿಂತ ಇದ್ದಿಲ್ಲ, ಎಲೆಯನ್ನು ತಿಂತ ಇದ್ದಿಲ್ಲ. ಅವಳಿಗೆ ಹೆಸರು ಅಪರ್ಣ ಅಂತ. ಹೀಗೆ ಮೂವರಿಗೂ ಕೂಡ ಮೂರು ಹೆಸರು, ಅಭೂತಪೂರ್ವವಾದಂತಹ ಹೆಸರುಗಳು. ಈ ಕೊನೆಯವಳಿಗೆ ಇನ್ನೊಂದು ಹೆಸರು ಕೂಡ ಬಂತು ಅಂತೆ. ಏನನ್ನು ತಿಂತ ಇದ್ದಿಲ್ಲ. ಆಗ ತಾಯಿಯಾದ ಮೇನಾದೇವಿ ಬಂದು ಹೇಳ್ತಾ ಇದ್ಲಂತೆ, ಏಕ ತತ್ರ ನಿರಾಹಾರ ತಾಂ ಮಾತಾ ಪ್ರತ್ಯಷೇಧಯತ್ ಉಮಾ ಇತಿ ನಿಷೇಧಂತಿ ಮಾತೃಸ್ನೇಹೇನ ದುಃಖಿತ. ಉ ಅಂದರೆ ಮಗಳೇ, ಮಾ, ಹೀಗೆ ಉಪವಾಸ ಮಾಡಿ ತಪಸ್ಸನ್ನು ಮಾಡಬೇಡ ಅಂತ ಇಷ್ಟು ಉದ್ದವಾಗಿ ಹೇಳಬೇಕಾದದ್ದನ್ನ ಉ ಮಾ ಅಂತ ಹೇಳುತ್ತಾ ಇದ್ಲಂತೆ. ಉ ಅಂದ್ರೆ ಮಗಳೇ ಅಂತ ಅರ್ಥ, ಮಾ ಅಂದ್ರೆ ಬೇಡ. ಈ ರೀತಿಯಾಗಿ ಆಹಾರವನ್ನ ತ್ಯಜಿಸಿ ತಪಸ್ಸು ಮಾಡಬೇಡ ಅಂತ ಇಷ್ಟು ಉದ್ದವಾಗಿ ಹೇಳಬೇಕಾದದ್ದನ್ನ ಎರಡು ಅಕ್ಷರದಲ್ಲಿ ಹೇಳ್ತಾ ಇದ್ಲು, ಉ ಮಾ ಅಂತ. ಹೀಗೆ ಹೇಳ್ತಾ ಹೇಳ್ತಾ ಇದ್ದಿದ್ದರಿಂದ ಕೊನೆಗೆ ಅವಳಿಗೆ ಹೆಸರು ಉಮಾ ಅಂತ ಆಯಿತು. ಉಮಾ ಇತ್ಯೇವ ಅಭವತ್ ಖ್ಯಾತ ತ್ರಿಷು ಲೋಕೇಶು ಸುಂದರಿ. ಈ ಉಮೆ ಮೂರು ಲೋಕದಲ್ಲಿಯೂ ಕೂಡ ಬಹಳ ಸುಂದರಿ ಅಂತೆ. ಈ ಮೂವರಿಗೂ ಕೂಡ ಮದುವೆ ಮಾಡಿಕೊಟ್ರು. ಉಮಾ ತಾಸಾಂ ವರಿಷ್ಠಾತ ಜ್ಯೇಷ್ಠಾತ ವರವರ್ಣಿನಿ. ಈ ಉಮೆ ಏನಿದ್ದಾಳೆ ಅಪರ್ಣ, ಅವಳು ಜ್ಯೇಷ್ಠಳು ಅಂತ. ಮೂವರು ಹೆಣ್ಣು ಮಕ್ಕಳು ಮೇನಾದೇವಿಗೆ. ಮೇನಾದೇವಿಯ ಗಂಡ ಯಾರು ಅಂದ್ರೆ ಹಿಮವತ್ ಪರ್ವತ. ವೈರಾಜರು ತನ್ನ ಮಾನಸೀ ಕನ್ಯೆ ಮೇನಾದೇವಿಯನ್ನ ಹಿಮವಂತನಿಗೆ, ಹಿಮವತ್ ಪರ್ವತ ರಾಜನಿಗೆ ಮದುವೆ ಮಾಡಿಕೊಟ್ಟಿದ್ರು. ಈ ಹಿಮವಂತ ತನ್ನ ಮೂವರು ಮಕ್ಕಳನ್ನು ಕೂಡ, ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಟ್ಟ ಅಂತೆ. ದೊಡ್ಡ ಮಗಳು ಅಂದ್ರೆ ಇವಳೆ ಉಮೆ ಅಪರ್ಣ. ಅವಳು ತಪಸ್ಸು ಮಾಡಿದ್ದು ಯಾರನ್ನ ಅಂದ್ರೆ ರುದ್ರದೇವರನ್ನು ಕುರಿತು ತಪಸ್ಸು ಮಾಡಿದ್ದು. ಹಿಮವಂತನ ಮಗಳು ಆದ್ರಿಂದ, ಪರ್ವತರಾಜನ ಮಗಳು ಆದ್ರಿಂದ ಪಾರ್ವತಿ ಅಂತ ಹೆಸರು ಅವಳಿಗೆ ಇದೆ. ಪರ್ವತರಾಜನ ಮಗಳು ಪಾರ್ವತಿಯನ್ನ ಹಿಮವಂತ ರಾಜ ರುದ್ರದೇವರಿಗೆ ಮದುವೆ ಮಾಡಿಕೊಟ್ಟ. ಇನ್ನೊಬ್ಬಳು ಏಕಪರ್ಣ ಅಂತ. ಅಸಿತಸ್ಯ ಏಕಪರ್ಣಾತು ದೇವಲಸ್ಯ ಮಹಾತ್ಮನಃ. ದೇವಲ ವಂಶದ ಅಸಿತ ಮಹರ್ಷಿಗಳು, ಅವರಿಗೆ ಮದುವೆ ಮಾಡಿಕೊಟ್ಟ ಅಂತ ಏಕಪರ್ಣೆಯನ್ನ. ಇನ್ನೊಬ್ಬಳು ಏಕಪಾಟಲೆ. ಜೈಗೀಶವ್ಯಾಯತು ತಥಾ ವಿದ್ಯಿತಾಂ ಏಕಪಾಟಲಾಂ. ಜೈಗೀಶವ್ಯ ಅಂತ ಒಬ್ಬರು ಋಷಿಗಳು. ಪತ್ನಿ ದತ್ತ ಮಹಾಬ್ರಹ್ಮನ್ ಯೋಗಾಚಾರ್ಯ ಧೀಮತೆ. ಬ್ರಹ್ಮದರ್ಶಿಗಳು ಯೋಗಾಚಾರ್ಯರು ಆದಂತಹ ಜೈಗೀಶವ್ಯರಿಗೆ ಏಕಪಾಟಲೆಯನ್ನು ಮದುವೆ ಮಾಡಿಕೊಟ್ಟ ಹಿಮವಂತ ಪರ್ವತರಾಜ. ಇದು ವೈರಾಜ ಪಿತೃಗಣಗಳ ವಂಶದ ಚರಿತ್ರೆ.
ವೈರಾದರು, ಅಗ್ನಿಶ್ವಾತರು, ಬರಿಹಿಷದರು ಅಂತ ಅಮೂರ್ತ ಗಣದವರು ಇವರು. ಇವರಲ್ಲಿ ವೈರಾಜ ಪಿತೃಗಣದ ವಂಶಚರಿತ್ರೆಯನ್ನ ಹೇಳಿ ಮುಂದೆ ಅಗ್ನಿಶ್ವಾತ್ತ ಎಂಬ ಪಿತೃಗಣದ ವಂಶಚರಿತ್ರೆಯನ್ನ ಹೇಳ್ತಾರೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.